ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 2. ಮನೆಯವರಿಗೆ ಬೆಲೆ ಕೊಡದೇ ಇರುವವ ವಸಿಷ್ಠ, ಮನೆಯವರಿಂದ ಕಿಂಚಿತ್ತೂ ಬೆಲೆ ಸಿಗದೇ ಇರುವವಳು ಮೈಥಿಲಿ. ಅವನಿಗೆ ಯಾರೂ ಬೇಡ, ಇವಳು ಯಾರಿಗೂ ಬೇಡ. ತನ್ನೆಡೆ ಬರುವ ಪ್ರೀತಿಯನ್ನ ದೂರ ತಳ್ಳುವವನವ, ತನಗಾಗಿ ಒಂಚೂರು ಪ್ರೀತಿಯನ್ನ ಬಯಸುವವಳಿವಳು. ಮುಂದೆ. ರಾಬರ್ಟ್, ಎಲ್ಲ ಸರಿ ಇದೆಯಾ ಎಂದು ತನ್ನ ಹೋಟೆಲ್ ಮ್ಯಾನೇಜರ್ ರಾಬರ್ಟನ್ನ ಪ್ರಶ್ನಿಸುತ್ತಾ ಹೋಟೆಲ್ ಕಿಚನ್ ಪ್ರವೇಶಿಸಿದ Vasishtha. All set sir, everything is fine ಎಂದು ಅವನ ಹಿಂದೆಯೇ ಬಂದ ರಾಬರ್ಟ್. ಎಲ್ಲ ಫುಡ್ ಹೆಲ್ದಿಯಾಗಿದೆ ತಾನೆ ಎಂದು ತಾನೇ ಎಲ್ಲ ಅಡುಗೆಗಳ ಒಂದೊಂದು ಸ್ಪೂನ್ ಬಾಯಿಗೆ ಹಾಕಿಕೊಂಡ. ಎಸ್ ಸರ್, ನೇರವಾಗಿ ರೈತರಿಂದ ಕೊಂಡುಕೊಂಡು ಬೇಳೆಗಳಿಂದ ಮಾಡಿದ್ದು ಎಂದಾಗ ಒಂದು ನಿಮಿಷ ಯೋಚಿಸಿದವ, ಈ ಸೂಪಲ್ಲಿ ಉಪ್ಪು ಕಡಿಮೆ ಆಗಿದೆ, ಅದನ್ನು ಬಿಟ್ಟರೆ ಎಲ್ಲ ಓಕೆ. ಅಡುಗೆಯವರಿಗೆ ಇನ್ನು ಮುಂದೆ 5,000 ಇಂಕ್ರಿಮೆಂಟ್ ಕೊಡಿ ಎಂದಾಗ ಕೈ ಮುಗಿದು ಬಿಟ್ಟರು ಅಲ್ಲಿನ ಕೆಲಸದವರು. ನನಗೆ ನೀಟ್ನೆಸ್, ಹೆಲ್ದಿ, ಶ್ರದ್ಧೆ ಮುಖ್ಯ. ನೀವು ಮೂರನ್ನೂ ಮೇಂಟೈನ್ ಮಾಡ್ತಿದ್ದೀರಾ, ಗುಡ್ ಎಂದವ ರೂಮ್ಗಳ ಪರಿಶೀಲಿಸಲು ನಡೆದ. ಗುಡ್ ಮೇಂಟೆನೆನ್ಸ್ ಎಂದು ಮೊದಲನೇ ಫ್ಲೋರ್ ನೋಡಿದವ ಎರಡನೇ ಫ್ಲೋರ್ ಬಿಟ್ಟು ನೇರವಾಗಿ ಐದನೇ ಫ್ಲೋರ್ಗೆ ನಡೆದಾಗ ಸಣ್ಣದಾಗಿ ಬೆವರಿದ ಅಲ್ಲಿನ ಕ್ಲೀನಿಂಗ್ ಹೆಡ್. ಸರ್, ಕೆಳಗೆ ನೋಡಿದ್ರಲ್ಲ, ಬನ್ನಿ ಸಾಕು, ಇನ್ನು ರೆಸಾರ್ಟ್ ಕಡೆಗೆ ಹೋಗಬೇಕು ಎಂದು ತಡೆದವನಿಗೆ ಉರಿಗಣ್ಣು ನೀಡಿ, I want to check every floor ಎಂದು ಮಧ್ಯದ ರೂಮೊಂದನ್ನು ಬಾಗಿಲು ತೆಗೆದ. ಕರ್ಟನ್ಗಳು ಕೊಳೆಯಾಗಿದ್ದವು, ಡಸ್ಟ್ಬಿನ್ ಡಂಪ್ ಮಾಡಿರಲಿಲ್ಲ, ಬಾತ್ ಟಬ್ ಕ್ಲೀನ್ ಮಾಡಿರಲಿಲ್ಲ. ಅದನ್ನು ನೋಡಿ ಕೋಪಗೊಂಡವ ಹಿಂತಿರುಗಿ ಅವನ ಕೆನ್ನೆಗೆ ಬಾರಿಸಿ, ರಾಸ್ಕಲ್, ಮೊದಲನೇ ಫ್ಲೋರ್ ಅಷ್ಟನ್ನೇ ಕ್ಲೀನ್ ಮಾಡಿದರೆ ಮುಗೀತಲ್ವಾ? ನಾನು ಅಷ್ಟನ್ನೇ ನೋಡಿ ಹೋಗ್ತೀನಿ ಅಂತ ಹೇಗೆ ಅನ್ಕೊಂಡೆ? This is Vasishtha, ಅಷ್ಟು ಸುಲಭವಾಗಿ ಯಾರನ್ನು ನಂಬಲ್ಲ. You are fired Robert. New cleaning head post ಖಾಲಿ ಇದೆ ಅಂತ ಆ್ಯಡ್ ಕೊಡಿ. ಸ್ಯಾಲರಿ ಇವನಿಗೆ ಕೊಡೋದಕ್ಕಿಂತ 5,000 ಹೆಚ್ಚಿಗೆ ಹೇಳಿ. ವಸಿಷ್ಠ ಮನ ಹೋಟೆಲ್ನಲ್ಲಿ ಕೆಲಸ ಮಾಡೋರೇನೂ ಕಡಿಮೆ ಇಲ್ಲ. I hate cheating ಎಂದವ ದಡದಡನೆ ನಡೆದರೆ ಕೆನ್ನೆಯ ಮೇಲೆ ಕೈಯಿಟ್ಟು ವಸಿಷ್ಠ ಹೋದ ದಾರಿಯನ್ನೇ ದುರುಗುಟ್ಟಿದ ಅವನು, ಸರ್, ನನ್ನ ವೈಫ್ಗೆ ಡೆಲಿವರಿ ಪೇನ್ ಬಂದಿದೆ ಅಂತೆ, ನಾನು ಅರ್ಜೆಂಟ್ ಆಗಿ ಹೋಗಲೇಬೇಕು ಎಂದು ಕೇಳಿದ ರಿಯಾಜ್, ವಸಿಷ್ಠನ car driver. Yes, you can go ಎಂದವ ತನ್ನ ಕಾರ್ ಏರಿದ. ಸರ್, ನೀವೀಗ ರೆಸಾರ್ಟ್ಗೆ ಹೋಗ್ತೀರಾ ಅಲ್ವಾ? ಅಲ್ಲಿಗೆ ಡ್ರಾಪ್ ಮಾಡಿ ಹೋಗ್ತೀನಿ, ವಿಕಾಸ್ ಸರ್ ನಿಮ್ಮ ಜೊತೆ ಇಲ್ಲ ಎಂದು ಮುಜುಗರದಿ ನುಡಿದಾಗ, it's okay, ನಾನೇ ಡ್ರೈವ್ ಮಾಡ್ಕೋತೀನಿ, ನೀನು ಕ್ಯಾಬ್ ಬುಕ್ ಮಾಡ್ಕೋ ಎಂದವ ಅಲ್ಲಿಂದ ನಡೆದ. ಅವನ ದುರಾದೃಷ್ಟವೋ ಅಥವಾ ಮೈಥಿಲಿಯ ದುರಾದೃಷ್ಟವೋ ಕಾರಿನ ಡೀಸೆಲ್ ಖಾಲಿಯಾಗುವ ಸೂಚನೆ ಸಿಕ್ಕಿತ್ತು. ಅದರಂತೆ ಬೈದುಕೊಂಡೇ ಹತ್ತಿರದ ಪೆಟ್ರೋಲ್ ಬಂಕ್ ನೋಡಿ ಅಲ್ಲಿಗೆ ಕಾರ್ ಚಲಾಯಿಸಿದ.
ಬೆಳಗ್ಗೆ ಏನೂ ತಿನ್ನದ ಮೈಥಿಲಿ ಮನೆಯ ಪೂರ್ತಿ ಕೆಲಸ ಮುಗಿಸಲು ಅದಾಗಲೇ ಮಧ್ಯಾಹ್ನ 12 ಗಂಟೆಯಾಗಿತ್ತು. ಒಂದೈದು ನಿಮಿಷ ಸುಧಾರಿಸಿಕೊಳ್ಳಲು ಸೋಫಾ ಮೇಲೆ ಕುಳಿತಾಗ, ಏನು ಮಹಾರಾಣಿಯವರು ಆರಾಮಾಗಿ ಕುಳಿತಿರಿ, ಊಟಕ್ಕೆ ಇಲ್ಲಿಗೆ ತಂದು ಕೊಡುವುದಾ ಎಂದು ವ್ಯಂಗ್ಯವಾಡಿದರು ನಿರುಪಮಾ. ಅದು ಸುಸ್ತಾಗಿತ್ತು ದೊಡ್ಡಮ್ಮ, ಅದಕ್ಕೆ ಎಂದವಳು ಕುಳಿತಲ್ಲಿಂದ ಎದ್ದು ನಿಂತಳು. ನಿನಗೆ ಎಷ್ಟು ಸರಿ ಹೇಳಿಲ್ಲ, ನಿನ್ನದೇನಿದ್ರೂ ಅಡುಗೆ ಮನೆ, ಹಿತ್ತಲು ಅಥವಾ ಸ್ಟೋರ್ ರೂಮ್ ಅಂತ. ಹೀಗೆ ನಡುಮನೆಯಲ್ಲಿ ಕುಳಿತುಕೊಂಡರೆ ಯಾರಾದರೂ ಅತಿಥಿ ಬಂದರೆ ಈ ನಿನ್ನ ದರಿದ್ರ ಮುಖ ಅವರು ನೋಡಬೇಕಾ ಎಂದು ಅವಳ ಮುಖಕ್ಕೆ ತಿವಿದರು. ಇಲ್ಲ ದೊಡ್ಡಮ್ಮ, ಹೋಗ್ತೀನಿ ಎಂದು ಅಡುಗೆ ಮನೆಯ ಕಡೆಗೆ ಹೊರಟಾಗ, ಇರೇ, ಇನ್ನೂ ಒಂದು ಗಂಟೆಯೂ ಆಗಿಲ್ಲ, ಈಗಲೇ ಅಡುಗೆ ಮಾಡಿದರೆ ತಣ್ಣಗಾಗುತ್ತೆ, ಬಾ, ಯಾಕೋ ಕಾಲು ನೋಯ್ತಿದೆ, ಒಂಚೂರು ಕಾಲು ಒತ್ತು ಎಂದು ಸೋಫಾದ ಉದ್ದಕ್ಕೂ ಕಾಲು ಚಾಚಿದರು. ಅವರ ಕಾಲ ಬುಡದಲ್ಲಿ ನೆಲದ ಮೇಲೆ ಕುಳಿತು ಅವರ ಕಾಲ ಒತ್ತತೊಡಗಿದಳು ಮೈಥಿಲಿ. ಹಾ, ಈಗ ಆರಾಮನಿಸ್ತಿದೆ ಎಂದು ಕಣ್ಣು ಮುಚ್ಚಿದರು. ಮತ್ತೆ ಮೈಥಿಲಿ, ನಿನ್ನ ಓದು ಮುಗೀತಲ್ಲ, ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ ಎಂದು ಮಾತಿಗಿಳಿದರು. ಅವಳ ಮಾತಿಗೆ ಕಿಂಚಿತ್ತೂ ಬೆಲೆ ಇರದೆ ಹೋದರೂ ಅವರಿಗೆ ಏನಾದರೂ ಮಾತನಾಡುವ ಚಟ. ಗೊತ್ತಿಲ್ಲ ದೊಡ್ಡಮ್ಮ, ದೊಡ್ಡಪ್ಪ ಹೇಗೆ ಹೇಳ್ತಾರೋ ಹಾಗೆ ಎಂದು ಮೆಲ್ಲಗೆ ನುಡಿದವಳಿಗೆ BCom ಮುಗಿದ ಮೇಲೆ CA ಮಾಡುವ ಆಸೆ. ಗೊತ್ತಿಲ್ಲ ಅಂದರೆ ನಿಮ್ಮ ದೊಡ್ಡಪ್ಪ ಯಾವನೋ ಅಬೆಪಾರಿ ಹುಡುಕ್ತಾರೆ, ಅವನಿಗೆ ಕೊರಳು ಕೊಡು ಎಂದು ನಕ್ಕರು. ಅಷ್ಟರಲ್ಲಿ ಅವಳ ಅಮ್ಮ ಜ್ಯೋತಿ ಅವರು ಬಂದರು. ನೋಡೇ ಜ್ಯೋತಿ ನಿನ್ನ ಮಗಳಿಗೆ MCom ಮಾಡೋ ಆಸೆ ಅಂತೆ, ದೊಡ್ಡಪ್ಪ ಏನಾದರೂ ಹೇಳ್ಕೊಳ್ಳಿ, ನಾನು MCom ಮಾಡ್ತೀನಿ ಅಂತಾಳೆ ಎಂದು ಇಲ್ಲದ ವಿಷಯ ಹೇಳಿ ನಕ್ಕರು. ಅಂತಾಳೆ ಅಂತಾಳೆ, ಇಷ್ಟು ಓದಿಸಿದ್ದೇ ದೊಡ್ಡದು, ಸುಮ್ಮನೆ ಅವರ ದೊಡ್ಡಪ್ಪ ತೋರಿಸಿದ ಹುಡುಗನ ಮದುವೆ ಆಗ್ತಾಳೆ, ನನ್ನ ಗಂಡ ಹಾಸಿಗೆ ಹಿಡಿಯೋ ಥರ ಮಾಡಿದಾಳೆ, ಇನ್ನಾರನ್ನ ಸಮಾಧಿಗೆ ಸೇರಿಸಬೇಕು ಅಂತ ಓದಿನ ನೆಪ ಹೇಳ್ತಾಳೋ, ಯಾವಾಗ ಮನೆ ಬಿಟ್ಟು ಹೋಗ್ತಾಳೋ ದರಿದ್ರ ಎಂದು ಕಟು ನುಡಿದರು. ಬೇರೆಯವರ ತಿರಸ್ಕಾರ ಬೇಕಾದರೆ ಸಹಿಸಬಹುದು, ಆದರೆ ಹೆತ್ತ ತಾಯಿಯು ತಿರಸ್ಕರಿಸುವಾಗ ಅದೇಗೆ ತಡೆಯುತ್ತೆ ಆ ಪುಟ್ಟ ಹೃದಯ. ತಗ್ಗಿಸಿದ ತಲೆ ಎತ್ತದೆ ಅಡುಗೆ ಮನೆ ಸೇರಿದಳು. ಕಣ್ಣೀರು ಕೆಡದೆ ಸುರಿಯುತ್ತಿತ್ತು. ಒಂದರ್ಧ ಗಂಟೆಯಲ್ಲಿ ಮಧ್ಯಾಹ್ನದ ಅಡುಗೆಯನ್ನು ಮಾಡಿ ತನ್ನಪ್ಪನಿಗಾಗಿ ಕ್ಯಾರಿಯರ್ ತುಂಬಿಕೊಂಡು ಹೊರಟಳು ಮೈಥಿಲಿ. ಇವಳು ಬದುಕಿದ್ದು ವ್ಯರ್ಥ, ಅವನು ಬದುಕಿರುವ ಶವ, ಸರಿಯಾಗಿದೆ ಜೋಡಿ. ಆ ಹೆಣಕ್ಕೆ ಮೂರು ಹೊತ್ತು ಊಟ ಬೇರೆ ಎಂದು ಅಣಕವಾಡಿದರು ನಿರುಪಮಾ. ತನಗೇನಾದರೂ ಅಂದರೆ ಸಹಿಸಿಕೊಳ್ಳುವ ಮೈಥಿಲಿಗೆ ಅಪ್ಪನಿಗೆ ಬೈದದೆ ಸಹಿಸಲಾಗದು. ತನ್ನ ಕಾಪಾಡುವ ಸಲುವಾಗೇ ಜೀವಂತ ಶವವಂತೆ ಬದುಕಿರುವವರಿಗೆ ಅವರೊಬ್ಬರೇ ಅವಳಿಗೆ ಆಸರೆ. ಅವರ ಮಾತಿಗೆ ಕಣ್ತುಂಬಿಕೊಂಡು ಹೊರಟಳು. ಅಕ್ಕ, ನಾನು ಬರ್ತೀನಿ ಕಣೆ, ಮನೇಲಿ ಬೋರ್, ಕಾಲೇಜಿನ್ನೂ ಓಪನ್ ಆಗಿಲ್ಲ ಎಂದು ಮೈಥಿಲಿಯ ಹಿಂಬಾಲಿಸಿದ ವಿಶಾಲ್. ಅವನಿಂದು ಹೋಗದಿದ್ದರೆ ಆಗುತ್ತಿತ್ತೇನೋ, ಈಗ ಫಸ್ಟ್ PU ಮುಗಿಸಿ ಸೆಕೆಂಡ್ PU admission ಆಗಿದೆ, ಕಾಲೇಜ್ ರೀ ಓಪನ್ಗಾಗಿ ಕಾಯುತ್ತಿದ್ದಾನೆ. ಸರಿ ಬಾ ಎಂದು ಮುಂದೆ ನಡೆದರೆ ಅವಳನ್ನು ಹಿಂಬಾಲಿಸಿದನವ.
ಇಬ್ಬರೂ ಅಪ್ಪನಿಗೆ ಊಟ ಕೊಟ್ಟರು. ನೋಡಿ ಚಿಕ್ಕಪ್ಪ, ಅಕ್ಕನಿಗೆ ಎಲ್ಲ ಬೈತಾರೆ, ಪಾಪ ಗೊತ್ತಾ ಅಕ್ಕ ಎಂದು ತನ್ನ ಚಿಕ್ಕಪ್ಪನ ಮುಂದೆ ಅರುಹಿದ. ಸುಮ್ನಿರು ಚೋಟು, ಅವರಿಗೆ ಮತ್ತೆ ನೋವು ಕೊಡಬೇಡ ಎಂದು ತನ್ನ ತಮ್ಮನಿಗೆ ಗದರಿ, ತನ್ನ ತಮ್ಮ ಸೆಕೆಂಡ್ ಪಿಯುಗೆ ಬಂದದು ಮನೆಯಲ್ಲಿ ಅವನೊಬ್ಬನು ಕುಳ್ಳ ಇದ್ದ ಕಾರಣ ಅವನಿಗೆ ಚೋಟು ಎನ್ನುತ್ತಿದ್ದಳು. ಆದರೆ ಯಾವಾಗಲೂ ಕರೆದರೆ ಕೋಪಿಸಿಕೊಳ್ಳುವನೆಂದು ಹಾಗೊಮ್ಮೆ ಹೀಗೊಮ್ಮೆ ಕರೆಯುತ್ತಿದ್ದಳು. ಇಲ್ಲ ಅಪ್ಪ, ನಾನು ತುಂಬ ಚೆನ್ನಾಗಿದ್ದೀನಿ. ನನಗಾಗಿ ಅಲ್ಲಿ ಯಾರಿರದಿದ್ದರೂ ಅಮ್ಮ ಇದ್ದಾಳೆ, ಈ ಪುಟ್ಟ ತಮ್ಮ ಇದ್ದಾನೆ ಎಂದು ತಮಾಷೆ ಮಾಡಿದಳು. ಆದರೆ ತನ್ನ ಮಡದಿಯ ಗುಣ ತಿಳಿದಿದ್ದವರು ಏನೊಂದು ನುಡಿಯಲಿಲ್ಲ. ಬದಲಾಗಿ ಮಗಳ ತಲೆ ಸವರಿದರಷ್ಟೇ. ಸರಿಯಪ್ಪ, ಟೈಮ್ ಆಗುತ್ತೆ, ಹೊರಡ್ತೀನಿ ಎಂದು ಹೇಳಿದಾಗ ಎದುರಾದರು ಡಾಕ್ಟರ್ ಭೂಷಣ್. ಮೈಥಿಲಿ, ಹಾಸ್ಪಿಟಲ್ಗೆ ಮುಂದಿನ ವಾರ ದೊಡ್ಡ ಸರ್ಜನ್ ಬರ್ತಿದ್ದಾರೆ. ಅವರು ಏನಾದರೂ ನಿನ್ನಪ್ಪನ ಸಮಸ್ಯೆಗೆ ಮುಕ್ತಿ ಕೊಡಬಹುದು. ಆದರೆ ಸ್ವಲ್ಪ ಖರ್ಚಾಗುತ್ತೆ ನೋಡು ಎಂದರು. ಎಷ್ಟು ಹಣ ಬೇಕಾಗಬಹುದು ಡಾಕ್ಟರ್ ಎಂದಾಗ ಎಲ್ಲ ಯೋಚಿಸಿ, ಎಲ್ಲ ಖರ್ಚು ನೋಡೋದಾದರೆ ಒಂದು 4 ಲಕ್ಷ ಆಗಬಹುದು. ಬೇಗ ಹೊಂದಿಸಿದರೆ ಅವರು ಹುಷಾರಾಗ್ತಾರೆ ಎಂದಾಗ ಅಷ್ಟೊಂದು ಹಣ ಹೇಗೆ ಹೊಂದಿಸೋದು ಎಂಬ ಚಿಂತೆ ಇದ್ದರೂ ಅಪ್ಪ ಮೊದಲಿನಂತೆ ಆದರೆ ಸಾಕು ಎಂದು ಒಪ್ಪಿಗೆ ನೀಡಿ ತಮ್ಮನೊಂದಿಗೆ ನಡೆದಳು. ಅಕ್ಕ, ಬೈಕಲ್ಲಿ ಪೆಟ್ರೋಲ್ ಇಲ್ಲ, ತಗೊಂಡು ಬಾ ಅಂತ ಅಪ್ಪ ಹೇಳಿದ್ದು. ನಾನು ಬೈಕ್ ತರೋದನ್ನೇ ಮರೆತೆ ಎಂದು ಅವಳು ಕೊಡಿಸಿದ್ದ ಚಾಕ್ಲೇಟ್ ತಿನ್ನುತ್ತಾ ನುಡಿದ ವಿಶಾಲ್. ಅವರು ಒಂದು ಪೆಟ್ರೋಲ್ ಬಂಕ್ ಮುಂದೆ ನಡೆಯುತ್ತಿದ್ದರು. ಅದೇ ಬಂಕ್ನಲ್ಲಿ 10 ನಿಮಿಷದಿಂದ ಕಾಯುತ್ತಿದ್ದ ವಸಿಷ್ಠ. ಆದರೆ ಆ ಬಂಕ್ ಓನರ್ ಅವನನ್ನು ನೋಡಿ ಅವನಿಗೆ ಇಷ್ಟ ಇರದ ಅತಿ ಕೆಟ್ಟ ಪದ ಉಪಯೋಗಿಸಿ ವಸಿಷ್ಠನನ್ನು ಅಲ್ಲಿನ ಕೆಲಸದವರಿಗೆ ತೋರಿಸಿ ಆಡಿಕೊಂಡ. ಆ ಮಾತುಗಳು ವಸಿಷ್ಠನಿಗೆ ಕೇಳಿಬಿಟ್ಟವು. ಇರಲಿ, ಮನೆಗೆ ಹೋಗಿ ಬಂದು ಹಾಕಿಸಿಕೊಳ್ಳುವೆಯಂತೆ ಎಂದು ಅವನ ತಲೆ ಸವರಿದಳು. ಅಕ್ಕ, ಭಾವ ಆಗೋನು ಹೇಗಿರ್ಬೇಕಕ್ಕ? ಬೆಳಗ್ಗೆ ಅಮ್ಮ ಕೇಳ್ತಾ ಇದ್ರಲ್ಲ, ಅದೇನೋ ಅಬ್ಬೆ ಅಬ್ಬೆಪಾರಿ ಅಂತ ಎಂದು ತಲೆ ಕೆರೆದುಕೊಂಡ. ರಾಮನಷ್ಟು ತಾಳ್ಮೆ ಇರಬೇಕು, ಎಲ್ಲವನ್ನ ಸಹಿಸಿಕೊಳ್ಳಬೇಕು ಎಂದಳು. ಅಷ್ಟರಲ್ಲಿ ಪೆಟ್ರೋಲ್ ಬಂಕ್ ಒಳಗಿನಿಂದ ವೇಗವಾಗಿ ಬಂದ ಕಾರೊಂದು ಅವರ ಪಕ್ಕ ನಿಂತಿತ್ತು. ಅದರಿಂದ ಇಳಿದ ವಸಿಷ್ಠ ಮತ್ತೊಮ್ಮೆ ಕೋಪಿಸಿಕೊಂಡು ಒಳನಡೆದ. ಯಾರಿಗೂ ಕೇಡು ಬಯಸಬಾರದು, ಕೆಟ್ಟವರಿಗೂ ಕ್ಷಮೆ ನೀಡಬೇಕು ಎಂದಳು. ನೋಡ ನೋಡುತ್ತಿದ್ದಂತೆ ಪೆಟ್ರೋಲ್ ಬಂಕ್ಗೆ ಬೆಂಕಿ ಹಚ್ಚಿಬಿಟ್ಟ ವಸಿಷ್ಠ. ಅದರ ಕೆನ್ನಾಲಿಗೆ ನೋಡಿ ಹೆದರಿಬಿಟ್ಟಳು ಮೈಥಿಲಿ. ಏನಕ್ಕ ಇದು ಎಂದು ಹೆದರಿದ ವಿಶಾಲ್ ಸಹ ಅವಳ ಹಿಂದೆ ಅಡಗಿದ. ಹೊತ್ತಿ ಉರಿಯುವ ಪೆಟ್ರೋಲ್ ಬಂಕ್ ನೋಡಿ ಭಯದಿಂದ ನಿಂತುಕೊಂಡಳು ಮೈಥಿಲಿ. ಆದರೆ ತರಲೆ ವಿಶಾಲ್ ಸುಮ್ಮನಿರಬೇಕಲ್ಲ. ತಮ್ಮ ಪಕ್ಕ ನಿಂತಿದ್ದ ಕಾರ್ ಒಂದರ ಗಾಲಿಯ ಗಾಳಿಯನ್ನ ತೆಗೆದ, ಮೈಥಿಲಿಯ ಹೇರ್ಪಿನ್ ಸಹಾಯದಿಂದ. ಆದರೆ ಅವನಿಗೆ ತಿಳಿದಿಲ್ಲ ಆ ಕಾರ್ ವಸಿಷ್ಠನದೆಂದು. ಮೊದಲೇ ಪೆಟ್ರೋಲ್ ಬಂಕ್ನವರು ಮಾಡಿದ್ದಕ್ಕೆ ಕೋಪಗೊಂಡಿದ್ದ ವಸಿಷ್ಠ ಬಂಕ್ ಪೂರ್ತಿ ಆಹುತಿ ಮಾಡಿ ಬರುವಾಗ ತನ್ನ ಕಾರಿನ ಗಾಲಿಯಲ್ಲಿ ಗಾಳಿಯಿಲ್ಲದ ನೋಡಿ ಮತ್ತೂ ಕೋಪಗೊಂಡ. ಆದರೆ ಅವನ ಕೋಪ ತಿರುಗಿದ್ದು ಮಾತ್ರ ಏನೂ ಅರಿಯದೆ ಅವನ ಕಾರ್ ಪಕ್ಕ ನಿಂತಿದ್ದ ಮೈಥಿಲಿಯ ಮೇಲೆ. ಯಾಕೆಂದರೆ ಅವಳ ಕೈಯಲ್ಲಿ ಹೇರ್ಪಿನ್ ಇಟ್ಟು ಹಿಂದೆ ಅವಿತುಕೊಂಡಿದ್ದನಲ್ಲ ಅವಳ ತರಲೆ ತಮ್ಮ.
ಎಷ್ಟೇ ಕೊಬ್ಬು ನಿಂಗೆ? How dare to touch my car ಎಂದು ಅಬ್ಬರಿಸಿದ ಅವಳ ಕೈಯನ್ನ ಗಟ್ಟಿಯಾಗಿ ಹಿಡಿದ. ಸರ್ ನೀವು ಏನು ಹೇಳ್ತಿದ್ದೀರಾ? ನಾನು ನಿಮ್ಮ ಕಾರನ್ನ ಮುಟ್ಟಿಲ್ಲ ಎಂದು ನೋವಿಗೆ ಮುಖ ಕಿವುಚಿದಳು. ಓ ಎಸ್ ಹಾಗಾ? ಮತ್ತೆ ಇಲ್ಲಿ ನಿನ್ನ ಹೇರ್ ಕ್ಲಿಪ್ನ ಗುರುತು? ಮತ್ತದು ನಿನ್ನ ಕೈಯಲ್ಲಿ ಎಂದು ಮತ್ತಷ್ಟು ಹಿಡಿತ ಬಲ ಮಾಡಿದ. ತನ್ನ ತಮ್ಮನ ಕಡೆಗೆ ನೋಡಿದಳು. ತಾನೇ ಮಾಡಿರುವುದಾಗಿ ತಲೆ ಆಡಿಸಿದ. ಕ್ಷಮಿಸಿ ಸರ್, ಅದು ಚೋಟು ತಮಾಷೆಗೆ ಎಂದು ಹೇಳುತ್ತಿದ್ದಂತೆ ಅವಳ ಕೈ ಬಿಟ್ಟು ಕೆನ್ನೆಗೆ ಬಾರಿಸಿದವ ಚೋಟು ಅಂದಿದ್ದರ ಪರಿಣಾಮ ಸಿಟ್ಟು ನೆತ್ತಿಗೇರಿತ್ತು. ತಮಾಷೆಗೆ? ನಿಮ್ಮಂಥ ಮಿಡಲ್ ಕ್ಲಾಸ್ ಹುಡುಗೀರ ಬುದ್ಧಿ ಗೊತ್ತಿಲ್ಲ ನಂಗೆ. ನಮ್ಮಂಥ BMW car ನೋಡಿ ಬಲೆ ಹಾಕೋದಕ್ಕೆ ನೋಡ್ತೀಯ ಅಲ್ವಾ? And why are you call me Chotu ಎಂದು ವ್ಯಂಗ್ಯವಾಗಿ ನಕ್ಕನು. ಅವನು ಹೊಡೆದ ಏಟು ಅದಾಗಲೇ ಅವಳ ಕೆನ್ನೆಯನ್ನ ಕೆಂಪಾಗಿಸಿತ್ತು. ಅವನು ಪಟಪಟನೆ ನುಡಿದ ಕಾರಣ ಜೊತೆಗೆ ವೆಹಿಕಲ್ ಶಬ್ದಕ್ಕೆ ಚೋಟು ಎಂದು ಯಾಕೆ ಕರೆದದ್ದು ಎಂದು ಕೇಳಿಸಲಿಲ್ಲ ಅವಳಿಗೆ. ಇಲ್ಲ ಸರ್, ಅಕ್ಕನ ತಪ್ಪಿಲ್ಲ. ನೀವು ಬಂಕ್ಗೆ ಬೆಂಕಿ ಹಾಕಿದ್ದಕ್ಕೆ ನಾನೇ ಪಿನ್ ಹಾಕಿದ್ದು. ನನ್ನ ಅಕ್ಕನ ಮೇಲೆ ಕೈ ಮಾಡೋಕೆ ಯಾರು ಹೇಳಿದ್ದು ನಿಮ್ಗೆ ಎಂದು ನುಡಿದ ವಿಶಾಲ್ ಬೇರೆಯವರೊಬ್ಬರು ತನ್ನಕ್ಕನಿಗೆ ಹೊಡೆದದ್ದು ಸಹಿಸದೆ. ನೀನಾ? ಹಾಗಾದರೆ ನಿಂಗೂ ಹೊಡಿತೀನಿ. ಈ ಕಾರಿನ ಬೆಲೆ ಗೊತ್ತೇನೋ ನಿಂಗೆ ಎಂದು ಅವನ ಮೇಲೂ ಕೈ ಎತ್ತಿದಾಗ ಅವನ ಕೈ ಬಿಗಿಯಾಗಿ ಹಿಡಿದಳು ಮೈಥಿಲಿ. ತಮ್ಮನೆಂದರೆ ಇಷ್ಟ, ಬೇರೆ ಯಾರೂ ಅವನ ಮೇಲೆ ಕೈ ಮಾಡಲು ಒಪ್ಪಲ್ಲ ಅವಳು. ಏಯ್ don't touch me ಎಂದು ಅವ ಕೈ ನುಡಿಸಿದಾಗ ಅವನ ಕೈ ಬಿಟ್ಟಳು. ಅದಾಗಲೇ ಜನ ಸೇರಿದ್ದರು ಅಲ್ಲಿ. ನೋಡಿ ಸರ್, ನಮ್ಮಿಂದ ತಪ್ಪಾಗಿದೆ, ಅದನ್ನ ಒಪ್ಕೋತಿದ್ದೀವಿ. ಆದರೆ ಈ ರೀತಿ ಚಿಕ್ಕ ಹುಡುಗನ ಮೇಲೆ ಕೈ ಮಾಡಬೇಡಿ. ಆ ಟೈರ್ ಬೆಲೆ ಹೇಳಿ, ನಾನದನ್ನ ಹಿಂತಿರುಗಿಸುವೆ. ಕಾರ್ ನೋಡಿ ನಿಮ್ಮಿಂದೆ ಬರೋಕೆ ನಾವು ನೀವಂದುಕೊಂಡಂತೆ ಕೆಟ್ಟವರಲ್ಲ ಎಂದಳು ವಿನಯದಿ. ಯಾರ ವಿರುದ್ಧವೋ ಧ್ವನಿ ಏರಿಸಿ ತಿಳಿದಿಲ್ಲ ಆಕೆಗೆ. You bloody! ನಂಗೇ ಹಣ ಕೊಡ್ತೀಯಾ? ನನ್ನ ಒಂದು ಗಂಟೆಯ ಸಂಪಾದನೆ ನಿನ್ನ ಒಂದು ತಿಂಗಳ ಮನೆ ನಡೆಸೋಷ್ಟಿದೆ. ಇಷ್ಟೊತ್ತು ಇಲ್ಲಿ ಡ್ರಾಮಾ ಮಾಡಿದ್ದು ಮುಗಿದರೆ ಹೋಗ್ತಾ ಇರು. Get out. ಇನ್ನೊಮ್ಮೆ ನನ್ನ ಕಣ್ಣಿಗೆ ತಪ್ಪಿಯೂ ಕಾಣಬೇಡ. ನಾನು ಯಾರು ಅಂತ ತೋರಿಸಬೇಕಾಗುತ್ತೆ. ಇವತ್ತು ನಿನ್ನ ಅದೃಷ್ಟ ಚೆನ್ನಾಗಿದೆ, ನಿನ್ನ ಹಾಗೇ ಬಿಡ್ತಾ ಇದ್ದೀನಿ ಎಂದು ತೋರು ಬೆರಳು ತೋರಿ ನುಡಿದ. ಅದಾಗಲೇ ವಿಷಯ ತಿಳಿದ ಅವನ ಮ್ಯಾನೇಜರ್ ರಾಬರ್ಟ್ ಅಲ್ಲಿಗೆ ಬೇರೊಂದು ಕಾರ್ ತಂದಿದ್ದ. ರಾಬರ್ಟ್, ಈ ಬಂಕಿಗೆ ಆಗಿರೋ ಲಾಸ್ಗಿಂತ ಎರಡು ಪಟ್ಟು ದುಡ್ಡು ಕೊಡು. ಈ ವಸಿಷ್ಠನ ಪರ್ಸನಲ್ ಮಾತನಾಡಿದ ಓನರ್ಗೆ ನಾನು ಯಾರು ಅಂತ ಗೊತ್ತಾಗಲಿ. ಹಾಗೆ ಇವತ್ತು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆದ ಈ ಕಾರನ್ನ ಗುಜರಿಗೆ ಹಾಕು. Got it? Middle class ಎಲ್ಲ ನಂಗೆ ಹಣ ಕೊಡ್ತಾರಂತೆ, ಛೆ ಎಂದವನ ಕಣ್ಣು ಇದ್ದದ್ದು ಮೈಥಿಲಿಯ ಮೇಲೆ. ಓಕೆ ಸರ್ ಎಂದು ತಲೆ ಆಡಿಸಿದ ರಾಬರ್ಟ್ ಚೆಕ್ ಬುಕ್ಕಿಗೆ ಸೈನ್ ತೆಗೆದುಕೊಂಡ. ತಕ್ಷಣ ವಸಿಷ್ಠ ಮಿಂಚಿನ ವೇಗದಲ್ಲಿ ಮರೆಯಾದರೆ ತನ್ನ ಸುತ್ತ ನಿಂತಿದ್ದ ಜನರ ನೋಡಿ ಮುಜುಗರದಿಂದ ಮೆಲ್ಲಗೆ ನಡೆದಳು ಮೈಥಿಲಿ.
ಅಕ್ಕ ಸಾರಿ ಕಣೆ, ನನ್ನಿಂದ ಇಷ್ಟೆಲ್ಲ ಆಗೋಯ್ತು ಎಂದು ತನ್ನಿಂದೆ ಬಂದ ತಮ್ಮನಿಗೆ ಹುಟ್ಟುತ್ತಲೇ ದರಿದ್ರದೋಳು ಅಂತ ಹಣೆಪಟ್ಟಿ ತಂದ ನನಗೆ ಯಾರೂ ಪ್ರೀತಿ ಕೊಡಲು ಸಾಧ್ಯ ಇಲ್ಲ ಅಂತ ಅರ್ಥ ಆಯ್ತು ಚೋಟು. ನಿನಗೂ ನನ್ನ ಕಂಡರೆ ಇಷ್ಟ ಇಲ್ಲ ಅಲ್ವೇನೋ, ಅದಕ್ಕೆ ಈ ಥರ ಏನಾದರೂ ಮಾಡಿ ನನ್ನ ಕಷ್ಟಕ್ಕೆ ಸಿಲುಕಿಸಿ ನೋಡ್ತೀಯಾ. ಇರಲಿ ಬಿಡು, ಆದರೆ ನಿಂಗೆ ಕೈ ಮುಗಿತೀನಿ ಕಣೋ, ಇಲ್ಲಿ ನಡೆದ ವಿಚಾರ ದೊಡ್ಡಪ್ಪನಿಗೆ ಹೇಳಬೇಡ, ನನ್ನ ಕೊಂದು ಬಿಡ್ತಾರೆ ಎಂದು ತಮ್ಮನಿಗೆ ಕೈ ಮುಗಿದಳು. ಅಕ್ಕ ಎಂದವ ಕಣ್ಣು ತುಂಬಿಕೊಂಡರೆ ಅವನತ್ತ ನೋಡದೆ ವೇಗವಾಗಿ ನಡೆದು ತನ್ನ ಪಾಲಿನ ಸ್ಟೋರ್ ರೂಮ್ ಹೊಕ್ಕು ಮೂಲೆಯಲ್ಲಿ ಕುಳಿತು ಅಳತೊಡಗಿದಳು. ತನ್ನಿಂದ ಹೀಗಾಯಿತು ಎಂದುಕೊಂಡ ವಿಶಾಲ್ ತನ್ನಕ್ಕ ಈಗ ಬಾಗಿಲು ತೆಗೆಯೋದಿಲ್ಲ ಎಂದರಿತು ತಾನು ಅಳುತ್ತಾ ತನ್ನ ರೂಮ್ ಸೇರಿದ. ತಮಾಷೆ ಮಾಡುವ ಉದ್ದೇಶ ಇತ್ತೇ ಹೊರತು ತನ್ನ ಅಕ್ಕನ ನೋಯಿಸುವ ಇಚ್ಛೆ ಇರಲಿಲ್ಲ ಅವನಿಗೆ. ಮತ್ತೆ ಸಿಗುವ. ಹೇಗಿತ್ತು ಭೇಟಿ? ಕತೆ ಇಷ್ಟ ಆಗ್ತಿದೆ ತಾನೇ? ಜಾಸ್ತಿ ಹಾಕ್ತಿದ್ದೀನಿ, ಜಾಸ್ತಿ ಕಮೆಂಟ್ ಹಾಕಿ. ಎಂದಿನಂತೆ ನಿಮ್ಮ ಪ್ರೀತಿಯ ನಿರೀಕ್ಷೆಯಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.